ST ಏನ್ ತಗೊಳಕತ್ತಾರಲ್ಲ, ಇವರು ನಿಜವಾಗಲೂ ನಕಲಿಗಳು. ಇವ್ರು ಹ್ಯಾಂಗ ನಕಲಿ ಅಂದ್ರ ಕೇಂದ್ರದ ಹಿಂದುಳಿದ ಜಾತಿ ವರ್ಗ ಪಟ್ಟಿ 18ರಲ್ಲಿ ಅವರಿಗೆ ಪರಿಶಿಷ್ಟ ಪಂಗಡಕ್ಕೆ 2020ರಲ್ಲಿ ಸೇರಿಸ್ತು. ಅವತ್ತಿನಿಂದ ಇಲ್ಲಿ ತನಕ ನಿರಂತರ ಸಮಸ್ಯೆಗಳ ಮೇಲೆ ಸಮಸ್ಯೆ, ಗೊಂದಲಗಳ ಸೃಷ್ಟಿ ಮಾಡೋದು, ನಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಸುಲಲಿತವಾಗಿ ಸಿಗಲಾರ್ದಂಗೆ ನೋಡ್ಕೊಳ್ಳೋದು ಇವತ್ತ ನಾಯಕ ಕಮ್ಯುನಿಟಿಯ ಕೆಲವೊಂದು ಯುವಕರು ತಮ್ಮ ಒಂದು ಚಾಳಿಯಾಗಿ ಮಾಡ್ಕೊಂಡ್ಬಿಟ್ರ. ಇದು ಅವ್ರ ಮನೆ ಆಸ್ತಿ ಅಲ್ಲ, ನಮ್ಮ ಮನೆ ಆಸ್ತಿ ಅಲ್ಲ, ಮತ್ತೊಬ್ರದಲ್ಲ. ಈ ದೇಶದ ಪ್ರತಿಯೊಬ್ಬ ಪ್ರಜೆನ ಹಕ್ಕದ. ಏನು ತನ್ನ ಸೌಲಭ್ಯ ಕೇಳಲ್ಕ ಕೊಡಬೇಡ ಅಂತೇಳಿ ನನಗೂ ಹಕ್ಕಿಲ್ಲ, ಅವನಿಗೂ ಹಕ್ಕಿಲ್ಲ. ಆದ್ರೂ ನಿರಂತರ ಇದು ಮುಂದುವರ್ಸ್ಯಾರ. ಏನ್ ಹೇಳ್ತಾರಂದ್ರೆ ಇವರು ಪರಿಶಿಷ್ಟ ಪಂಗಡಕ್ಕೆ ಬಂದಿದ್ದು ಬೇರೆ ಇದ್ರಲಿಂತ ಬಂದಾರ, ಹಾಂಗಾರ ಇವ್ರು ಆ ಜಾತಿಯವ್ರ, ಇವ್ರು ಈ ಜಾತಿಯವ್ರ, ಇವ್ರೇನಪ್ಪ ನಕಲಿ ಜಾತಿ ತಗೊಳಕತ್ತಾರ. ಇದು ಶುದ್ಧ ಸುಳ್ಳು. ಅಧಿಕಾರಿಗಳು ಮತ್ತು ಸರ್ಕಾರ ಇದು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಕರ್ನಾಟಕದಲ್ಲಿ ಇರೋದು 88H ನಲ್ಲಿ ಇರೋದು ಒಂದೇ ತಳವಾರ. ಇದನ್ನು ಹೊರತುಪಡಿಸಿ ಮತ್ತೆಲ್ಲಿ ತಳವಾರಿಲ್ಲ. ಚಾಲೆಂಜ್ ಮಾಡ್ತಿದ್ದೀನಿ, ಇವ್ರು ಏನು ದಿನ ಅಲಿಗೇಷನ್ ಮಾಡ್ತಾರ, ಬೇಕಿದ್ರ ನಾಳೆಗೆ ಪ್ರೂಫ್ ಮಾಡ್ತೇವೆ ಮತ್ತೊಬ್ಬರಲ್ಲಿ ಹಿಂದುಳಿದವರಲ್ಲಿ ಅಲ್ಲೊಬ್ಬರು ತಳವಾರ ಅಂತ ಹೇಳಿ. ಆದ್ರೆ ಇವರು ತಮ್ಮ ಹೊಟ್ಟೆ ತಿಪ್ಪಲಿಗಾಗಿ ನಿರಂತರವಾಗಿ ಸಮಾಜದ ಸ್ವಾಸ್ಥ್ಯ ಕೆಡುವಂತ ಕೆಲಸ ಮಾಡ್ತಿದ್ರ. ಇದ್ರಲಿಂತ ಒಂದು ಸಮುದಾಯಕ್ಕೆ ಅಗಾಧ ಪ್ರಮಾಣದ ಅನ್ಯಾಯ ಆಗ್ಲಕತ್ತದ. ಆ ಕಾರಣಕ್ಕಾಗಿ ಇವ್ರು ಏನಪ್ಪಾ ಅಂದ್ರೆ ಕೇಂದ್ರದ ಹಿಂದುಳಿದ ಜಾತಿ ವರ್ಗ ಪಟ್ಟಿ 18ರಲ್ಲಿ, ರಾಜ್ಯದ ಹಿಂದುಳಿದ ಜಾತಿ ಪಟ್ಟಿ 85ರಲ್ಲಿ ಬರುವಂತ ಬೇಡ್ರಿ ಇವರು. ವಾಲ್ಮೀಕಿ ಬೇಡ ಬೇಡರನೇ ಬೇರೆ, ಬೇಡರು ಬೇರೆ. ಬೇಡರಿರೋದು ಕೆಟಗೇರಿ 1ನಲ್ಲಿ ಹಿಂದುಳಿದ ವರ್ಗದಲ್ಲಿ ಅದ. ಆ ಇವರು ಏನಪ್ಪಾ ಅಂದ್ರೆ ಬೇಡರು, ಇವರು ಬೇಡರಲ್ಲ, ಬೇಡರಲ್ಲ, ಬೇಡರು ಅಲ್ಲ, ವಾಲ್ಮೀಕಿನಲ್ಲ, ಇವರು ಬೇಡರು. ಈ ಕಾರಣಕ್ಕಾಗಿ ಇವರು ಅಕ್ರಮವಾಗಿ STಗೆ ಬಂದು ಏನು ಸೇರ್ಯಾರ, ಇವ್ರಿಗೆ ಏನಪ್ಪಾ ಅಂದ್ರೆ ಕೂಡಲೇ ರಾಜ್ಯ ಸರ್ಕಾರ ST ಪಟ್ಟಿ ಕೈ ಬಿಡಬೇಕು. ಮುಖ್ಯಮಂತ್ರಿಗಳು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ 2012ರಾಗ ಇದೇ KALABURAGI ಹೈಕೋರ್ಟ್ ಏನಪ್ಪಾ ಅಂದ್ರ ಇವರು ಏನಪ್ಪಾ ಅಂದ್ರೆ ಸುಳ್ಳು ಏನಪ್ಪಾ ಅಂದ್ರೆ ದಾಖಲಾತಿಗಳ ನೀಡಿ ಒಬ್ಬ ಅವತ್ತಿನ ಪ್ರಧಾನ ಮಂತ್ರಿಗಳನ್ನ ದಾರಿ ತಪ್ಪಿಸಿ ಇವ್ರು STಗೆ ಬಂದಿರೋ ಅಂತ ಹೇಳ್ತಾರೆ. ಇವತ್ತು ನಾಯಕ ಕಮ್ಯುನಿಟಿ, ಇವತ್ತು ಲಂಬಾಣಿ ಕಮ್ಯುನಿಟಿಯಲ್ಲಿದೆ, ಮರಾಠದಲ್ಲಿದೆ, ಬ್ರಾಹ್ಮಣರಲ್ಲಿದೆ, ಬಂಡದಲ್ಲಿದೆ, ಹಲವಾರು ಇನ್ನಿತರ ಹಿಂದುಳಿದ ವರ್ಗಗಳಲ್ಲಿದೆ, ಮೇಲ್ವರ್ಗಗಳಲ್ಲಿ, ಕೆಳವರ್ಗಗಳಲ್ಲಿ ಎಲ್ಲ ಕಡೆಗಿದೆ. ಅದು ಸಹಜ ಬರ್ತದೆ. ಅದು ಏನಪ್ಪಾ ಅಂದ್ರೆ ಆ ಹೆಸರು ಸರ್ನೇಮ್ ಅಂತೀವಲ್ಲ ನಾವು, ಯಾವ ಒಂದು ಸಮುದಾಯದ ಒಂದು ಕಮ್ಯುನಿಟಿ ಮುಖಂಡತ್ವ ವಹಿಸ್ತಾನ ಅವನಿಗೆ ನಾಯಕ ಅಂತಾರ. ಇವ್ರು ನಾವೇ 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 ಅಂತಾರ. ಆಯ್ತು, ಇವ್ರಿಗೆ ಬುಡಕಟ್ಟು ಲಕ್ಷಣಗಳು ಎಲ್ಲವ? ಸಂವಿಧಾನ 342ರ ಪ್ರಕಾರ ST ಸೇರಬೇಕಾದ್ರೆ ಒಂದು ಒಂದು ಮಾನದಂಡ ಅದ ಅದಕ್ಕ. ಅವರಿಗೆ ಅದೇ ಅದೇ ಅದ ಸಮುದಾಯದ ಭಾಷೆ ಬೇರೆ ಇರಬೇಕು, ಅವ್ರಿಗೆ ಅವ್ರ ಉಡುಗೆ ತೊಡುಗೆ ಬೇರೆ ಇರಬೇಕು, ಅವ್ರ ಆಚಾರ ವಿಚಾರಗಳು, ಅವ್ರ ಆರಾಧಿಸುವ ದೈವಗಳು, ಇವೆಲ್ಲ ಏನಪ್ಪಾ ಅಂದ್ರೆ ಬುಡಕಟ್ಟು ಲಕ್ಷಣಗಳು ಹೊಂದಿರೋ ಇರಬೇಕು. ಇವ್ರು ಎಲ್ಲಾರ ಇವತ್ತು ರಾಜ್ಯರದಾರ. ಇವರು ರಾಜ್ಯದೊಳಗ ವೆಂಕಟ ನಾಯಕ, ರಾಜ ವೆಂಕಟಪ್ಪ ನಾಯಕ ತಿಳ್ಕೊತಾರ, ರಾಜಪ್ಪ ನಾಯಕ ತಿಳ್ಕೊತಾರ, ದೊರೆ ತಿಳ್ಕೊತಾರ, ದಣಿ ಅಂತಾರ.
ನಾಯಕ್ ಅಂತಾರ, ಇವ್ರು ಹೆಂಗ ಟ್ರೈಬ್ಸ್ ಆಗ್ತಾರ? ಇವತ್ತಿಗೂ ಇವರು ಏನಪ್ಪಾ ಅಂದ್ರೆ ಕುರುಗಳು ಇವತ್ತು ರಾಜ ವಂಶಸ್ಥರು, ರಾಜ ಮನೆತನಗಳು ಇವತ್ತು ಸಿಗ್ತಾವ. ಇವತ್ತು ರಾಜ್ಯ ತುಂಬ ಎಲ್ಲರಿಗೂ ಗೊತ್ತದ. ತಾವು ಕಾನೂನು ಬಾಹಿರವಾಗಿ ಬಂದು ಇನ್ನೊಬ್ರು ಹಿಂಗ್ ಹೇಳ್ತಾರಲ್ಲ, ಇದನ್ನೇ ಹಲವಾರು ಅಂಶಗಳನ್ನ ಇಟ್ಟುಕೊಂಡು KALABURAGI ಹೈಕೋರ್ಟ್ ಇವ್ರಿಗೆ ಏನಪ್ಪಾ ಅಂದ್ರೆ ಎಸ್ ಟಿಲಿಂದ ಕೈ ಬಿಡ್ಬೇಕಂತ ಬಹಳ ಸ್ಪಷ್ಟವಾಗಿ ಹೇಳ್ಯದ. ಈ ಒಂದು ಆದೇಶದ ಮೇರೆಗೆ ಘನವೆತ್ತ ನ್ಯಾಯಾಲಯದ ಒಂದು ಏನಪ್ಪಾ ಅಂದ್ರೆ ಆದೇಶ ಏನದಲ್ಲ, ಜಜ್ಮೆಂಟ್ ಪ್ರಕಾರ ರಾಜ್ಯ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ಮತ್ತೇನಪ್ಪಾ ಅಂದ್ರೆ ತುಳಿತಕ್ಕೊಳಗಾದವರ ಬಗ್ಗೆ ಆಗಲಿ ಬಹಳ ಕಾಳಜಿ ಉಳ್ಳಂತ ಒಬ್ಬ ಮುಖ್ಯಮಂತ್ರಿ ಅವರು. ಈ ಕಾರಣಕ್ಕಾಗಿ ಒಂದು ತಳವಾರ ಸಮುದಾಯದಂತೆ ಅಲ್ಲ, ಅದ್ರೊಳಗೆ ಏನಪ್ಪಾ 52 ಜಾತಿಗಳು ಯಾವ ಅವ್ರೆಲ್ಲರಿಗೂ ಅನ್ಯಾಯ ಆಗ್ಲಕತ್ತ ಇವ್ರಲಿಂತ. ಇವತ್ತು ಎಲ್ಲಾ ಸಮುದಾಯಗಳಿಗೆ ಅನ್ಯಾಯ ಮಾಡೋದು ಚಾಳಿ ಮಾಡ್ಕೊಂಡ್ಬಿಟ್ರೆ ಈಗ ಅದನ್ನೇ ಮುಂದುವರಿಸ್ತಾರೆ. ರಾಜ್ಯದಲ್ಲಿ ಬುಡಕಟ್ಟು ಅಧ್ಯಯನ ವಿಭಾಗಗಳಾಗಲಿ, ಕುಲಶಾಸ್ತ್ರೀಯ ಅಧ್ಯಯನ ಇದಾಗಲಿ ಆಗಲಿ, ಇವತ್ತು ಸಮಾಜ ಕಲ್ಯಾಣ ಇಲಾಖೆಗಳಾಗಲಿ, ಅದ್ರ ಮುಖ್ಯ ಕಾರ್ಯದರ್ಶಿಗಳಾಗಲಿ, ಯಾರೆಲ್ಲ ಎಲ್ಲರೂ ಇವರೇ ಅದಾರ. ವರದಿಗಳು ಹ್ಯಾಂಗ ಪ್ರಾಮಾಣಿಕವಾಗಿ ರಚನೆ ಆಗ್ತಾವ? ಇವತ್ತು ಎಷ್ಟೋ ಎಸ್ ಟಿ ಸೇರಬೇಕನ್ನೋ ಸಮುದಾಯಗಳಿಗೆ ಇವ್ರಲಿಂತ ಅನ್ಯಾಯ ಆಗ್ಕತ್ತದ, ಎಸ್ ಟಿ ಅಲ್ಲಿ ಇದ್ದ ಸಮುದಾಯಗಳಿಗೂ ಇವ್ರಲಿಂತ ಅನ್ಯಾಯ ಆಗ್ಕತ್ತದ. ಇವತ್ತು ಒಂದು ವರದಿ ರಚನೆ ಆಗ್ಬೇಕಂದ್ರೆ ಅಲ್ಲಿ ಎಲ್ಲಾ ಸಮುದಾಯದ ಏನಪ್ಪ ಪ್ರೆಸೆನ್ಸ್ ಇರ್ಬೇಕು, ಸಹಭಾಗಿತ್ವ ಇರ್ಬೇಕು. ಅದೇನು ಇರಲ್ಲೇ. ಸರ್ಕಾರದ ಯಾವುದೇ ಆದೇಶಗಳಿಲ್ಲಾರ್ದೇನೆ ರಾತ್ರೋರಾತ್ರಿ ಏನಪ್ಪ ಅಂದ್ರ ಸರ್ಕಾರದ ಸುತ್ತೋಲೆಗಳು ಚೇಂಜ್ ಆಗ್ತಾವ, ಸರ್ಕಾರದ ವೆಬ್ಸೈಟ್ಗಳು ಚೇಂಜ್ ಆಗ್ತಾವ. ಒಂದೇ ವೆಬ್ಸೈಟ್ನಾಗ ಮೂರ್ ಮೂರ್ ತಳವಾರ ಇಡ್ತಾರ. ತಳವಾರ ಇಟ್ಟಿದ್ದಕ್ಕೆ ಏನದ ಅಂತ ಕೇಳಿದ್ರೆ ಸರ್ಕಾರ ಬಳಿ ಪ್ರೂಫೇ ಇಲ್ಲ, ಆದ್ರೂ ಇಟ್ಕೊಂಡು ಕೂತದ. ಈ ರೀತಿ ಏನಪ್ಪಾ ಅಂದ್ರೆ ಇವರ ಮಾತು ಕೇಳಿಕೊಂಡು ಕೆಲ ಪಟ್ಟಭದ್ರ ಹಿತಾಸಕ್ತಿಗಳನ್ನ ಹಿಂದಿಟ್ಟುಕೊಂಡು ಕೆಲ ಏನಪ್ಪಾ ಅಂದ್ರೆ ಅಧಿಕಾರಿಗಳು ನಮ್ಮಂತ ಸಮುದಾಯಗಳಿಗೆ ಅನ್ಯಾಯ ಮಾಡೋದೊಂದು ತಮ್ಮ ಚಟ ಇಸ್ಕೊಂಡ್ರ ಇದ್ರ ಮುಖಾಂತರ ಅವ್ರ ಆದಾಯ ಹೆಚ್ಚುಕೊಳ್ಕೊತಾರ. ಹೆಂಗ್ ಹೆಚ್ಚುಕೊಳ್ತಾರ ಅಂದ್ರೆ ಯಾವ್ದೋ ಒಬ್ಬ ಯಾವ್ದೋ ಇಲಾಖೆದಾಗ ಸಂದರ್ಭದಾಗ ಅರ್ಜಿ ಸಲ್ಲಿಸನ ಅಂದ್ರೆ ಅವ್ನ ದಾಖಲಾತಿ ಕೊಡೋದು. ಹೆಂಗ್ ದಾಖಲಾತಿ ಸಿಗ್ತಾವ? ಕೊಡ್ಲಿಲ್ಲ ಅಂದ್ರ ಮಾಹಿತಿ ಹಕ್ಕು ಅಧಿನಿಯಮ ಕಲಂ 8 ಏನ್ ಹೇಳ್ತದ, ಯಾರು ವೈಯಕ್ತಿಕ ದಾಖಲಾತಿ ಒಂದು ಪೆನ್ ಡ್ರಾಪ್ ಒಂದು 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 ಪುಟ ಕೂಡ ಸಹಿತ ಕೊಡಂಗಿಲ್ಲ ಅಂತ ಹೇಳ್ತದ. ಅವ್ರ ಬಲಿ ನಮ್ಮದು 16,635 ಮಂದಿ ದಾಖಲಾತಿಗಳು ಎಲ್ಲಿ ಬಂದು ಕೊಡ್ಲಿಕ್ ಬರೋದ್ ಸರ್ಕಾರನೇ ಹೇಳ್ತದ, ಅವ್ರ ಬಲಿ ಬಂದು ಎಲ್ಲಿ? ಈ ರೀತಿ ಇದಕ್ಕೊಂದು ವ್ಯವಸ್ಥಿತವಾದ ಷಡ್ಯಂತ್ರದ ಮೊದಲು ಅಧಿಕಾರಿಗಳಿಗೆ ನಾವು ಈ ಸಾರಿ ಕ್ರಮ ತಗೋತೀವಿ, ಅದಾದ ಬಳಿಕ ಇವ್ರಿಗೆ ತಗೋತೀವಿ. ಕೂಡಲೇ ಮುಖ್ಯಮಂತ್ರಿಗಳು ಇವ್ರು ಹೊರಗೆ ಹಾಕಬೇಕು. ಇಲ್ಲಿ KALABURAGI ಒಂದ್ 8-10 ಮಂದಿ ಅಧಿಕಾರಿಗಳಾರ, ಅವ್ರಿಗೆ ಇಟ್ಟು ಸಾಕೋಲ್ಕತ್ತಾರ. ಇವ್ರೆಲ್ಲ ಅವ್ರ ಮ್ಯಾಗ ಕೇಸ್ ಹಾಕ್ಸ್ತಾರ, ಹಿಂದಡಿಗೆ ಕೇಸ್ ಏನಪ್ಪಾ ಅಂದ್ರೆ ಅದೇನಪ್ಪಾ ಅಂದ್ರೆ ರಾಜಿ ಮಾಡ್ಕೋತಾರ, ಅವ್ರ ಎಷ್ಟೋ ಲಕ್ಷಗಟ್ಟಲೆ ರೊಕ್ಕ ತಗೋತಾರ, ಹಿಂದಡೆ ಆ ಕೇಸ್ ಕೈ ಬಿಡ್ತಾರ. ಒಂದು RTI ಹಾಕಬೇಕಾದ್ರೆ ಮೂಲ ಉದ್ದೇಶ ಹೇಳ್ತದ. ನಾವು ಒಂದು ಆ ಉದ್ದೇಶ ಏನಿರ್ಬೇಕಂದ್ರೆ ಆ ಒಂದು ಮಾಹಿತಿ ಕೇಳ್ಬೇಕಂದ್ರೆ ಅದ್ರಲ್ಲಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು, ಸಾರ್ವಜನಿಕರ ಹಿತಕ್ಕಾಗಿ ಆಗ್ಬೇಕಂತ ಹೇಳ್ತದ. ಇವ್ರು ಇಲ್ಲಿ ತನಕ ಮಾಹಿತಿ ಹಕ್ಕು ತಗೊಂಡು ಸಾರ್ವಜನಿಕರಿಗೆ ಏನು ನ್ಯಾಯ ಕೊಡಿಸ್ಯಾರ ಬೇಕಲ್ಲ. ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ತಗೊಂಡಿದ್ದು ಎಷ್ಟ್ ಮಂದಿ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಯಾರ ಇವ್ರು ಬೇಕಲ್ಲ. ಇವರು ನಿರಂತರ ಮಾಹಿತಿ ಹಕ್ಕು ಹಾಕ್ತಾರ, ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಇರ್ತಾವ ಇವ್ರು ನಿರಂತರ. ಏನಿದು ಸಾರ್ವಜನಿಕರ ಏನಪ್ಪಾ ಅಂದ್ರೆ ಒಳ್ಳೆಯದಾಗಿ ಸಾರ್ವಜನಿಕರ ಶ್ರೇಯೋಭಿವೃದ್ಧಿಗಾಗಿ ಎಲ್ಲಿ ಕೆಲಸ ಮಾಡ್ಯಾರ ಅನ್ನೋದನ್ನು ನಾಳೆಗೆ ಬೇಕಾಗ್ಯದ. ಇದು ನಾವು ಜಿಲ್ಲಾಧಿಕಾರಿಗಳಿಗೆ ಕೇಳ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳ್ತೀವಿ, ನಾಳೆಗೆ ಮುಖ್ಯಮಂತ್ರಿ ಕೇಳ್ತೀವಿ ನಾವು.
ಮುಂದೆ ನಮ್ಮ ಆಗ್ರಹ ಇಲ್ಲ, ಮೊದಲು ಕೂಡಲೇ ಇವ್ರಿಗೆ ಏನಪ್ಪ ಎಸ್ಟಿಲಿಂದ ಹೊರಗೆ ಬಿಡ್ಬೇಕು. ಇವ್ರು ಸೇರಿದೆ ಕಾನೂನು ಬಾಹಿರವಾಗಿ ಸೇರ್ಯಾರ. ಇವ್ರಿಗೆ ಏನಪ್ಪ ಹೊರಗಿಟ್ಟು ಉಳಿದ 51 ಜಾತಿಗಳಿಗೆ ಏನಪ್ಪ ಅಂದ್ರೆ ನ್ಯಾಯ ಕೊಡೋದು ರಾಜ್ಯ ಸರ್ಕಾರದ ಏನಪ್ಪ ಅಂದ್ರೆ ಆದ್ಯ ಕರ್ತವ್ಯ ಅದ. ಇವತ್ತು ನನಗೂನು ತೆಗಿಬೇಡ ತಿಳಕಿಲ್ಲ, ಅವ್ರಿಗೆ ತೆಗಿಬೇಡ ಅಂತ ಹಕ್ಕಿಲ್ಲ. ಆದ್ರೂ ಏನಪ್ಪ ಅಂದ್ರೆ ಇವತ್ತು ಅವ್ರು ನಮ್ಗೆ ತೆಗಿ ಅಂತಾರಲ್ಲ, ನಾವು ಹ್ಯಾಂಗ ಅವ್ರಿಗೆ ಪ್ರೂಫ್ ಇಟ್ಟಿಗೆ ನಾವು ತೆಗಿ ಅಂತ ಹೇಳ್ತೀವಿ, ಹಂಗೆ ನಮಗೂ ಅವ್ರು ಪ್ರೂಫ್ ಇಟ್ಟು ತೆಗಸಿಲ್ಲ ನಮಗೆ. ಅವ್ರು ಏನು ಆಪಾದನೆ ಮಾಡ್ತಾರಲ್ಲ, ಪ್ರೂಫ್ ಇಟ್ಟು ಮಾಡ್ಲಿ. ನಮ್ಮ ಬಳಿ ಪ್ರೂಫ್ ಅದಾವ ಇವರು ಅಕ್ರಮವಾಗಿ ಎಸ್ಟಿ ಬಂದ್ರ ತಿಳಕ. ಅವನ್ನ ಎಲ್ಲ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರದ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಇವ್ರಿಗೆ ಏನಪ್ಪ ಅಂದ್ರೆ ಎಸ್ಟಿಲಿಂದ ಕೈ ಬಿಡ್ಬೇಕನ್ನೋದೇ ನಮ್ಮ ಆಗ್ರಹ. ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ, ಕರ್ನಾಟಕ ರಾಜ್ಯ ತಳವಾರ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ.